ನಮಸ್ತೆ ವೀಕ್ಷಕರೇ, ಇದು GTV ಕನ್ನಡದ ವಿಶೇಷ ಕಾರ್ಯಕ್ರಮ ಸಿಡಿಲು ಗುಡುಗಿನ ಆರ್ಭಟ. ನಾನ್ ಲಕ್ಷ್ಮೀ ಬಿರಾದಾರ್. ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದ ಒಂದು ರಾಜಕೀಯ ಕಾವು ಈಗ ಏರ್ತಾ ಇದೆ. ಪಕ್ಷದ ನಾಯಕರುಗಳ ನಡುವೆ ಇಲ್ಲಿ ವಾಕ್ ಸಮರ ಜಿದ್ದಾಜಿದ್ದಿಯಿಂದ ನಡೆದಿದೆ. ಒಬ್ಬರಿಗೊಬ್ಬರು ಟಾಂಗ್ ಕೊಡುತ್ತಲೇ ಬರುತ್ತಿದ್ದ ಈ ವಾಕ್ ಸಮರ ಇಂದು ಏಕಾಏಕಿ ತಾರಕಕ್ಕೆ ಏರಿ ನಿಂತಿದೆ. ಇಲ್ಲಿ ನಿಜಕ್ಕೂ ನಡೆದದ್ದೇನು? ಇಲ್ಲಿದೆ ಡೀಟೇಲ್ಸ್. ಇದು ವಿಜಯಪುರ ಜಿಲ್ಲೆ, ಹೇಳಿ ಕೇಳಿ ಬಿಸಿಲಿನ ನಾಡು. ಇಲ್ಲಿ ಬಿಸಿಲಿನ ಕಾವಂತೂ ಹೇಳೋದೇ ಬೇಡ. ಆದ್ರೆ ಇಲ್ಲಿ ಇತ್ತೀಚೆಗೆ ರಾಜಕೀಯದ ಕಾವು ಕೂಡ ಏರ್ತಾ ಇದೆ. ಇಲ್ಲಿ ಕೆಂಡ ಮಂಡಲವಾಗಿರೋದು ಮತ್ತಾರೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಗೃಹ ಸಚಿವ MB Patil ಮತ್ತು ಬಿಜೆಪಿಯ ಶಾಸಕ ನಡಹಳ್ಳಿ. ಸುಮ್ಮನೆ ಶಾಂತವಾಗಿದ್ದ ವಿಜಯಪುರ ರಾಜಕೀಯಕ್ಕೆ ಇಲ್ಲಿ ಬೆಂಕಿ ಹತ್ತಿಕೊಂಡಿದೆ. ಇವರಿಬ್ಬರ ಮಾತಿನ ಕೆಂಡದ ಬಾಣಗಳು ನೇರವಾಗಿ ರಾಜಕೀಯದ ಕಾವು ಏರಿಸ್ತಾ ಇದೆ. ಇವರಿಬ್ಬರು ನಿಜಕ್ಕೂ ಗುಡುಗು ಸಿಡಿಲಿನಂತೆ ಆರ್ಭಟಿಸುತ್ತಿದ್ದಾರೆ. ಇವರ ಮಾಧ್ಯಮದ ಮುಂದಿನ ಮಾತಿನ ಬಾಣಗಳು ಕೆಲವು ಬಾರಿ ಪರೋಕ್ಷವಾಗಿದ್ರೆ ಇನ್ನು ಕೆಲವು ಬಾರಿ ಅಪರೋಕ್ಷವಾಗಿ ಚುಚ್ಚುತ್ತಿವೆ. ಇತ್ತ ಸಿಡಿಲಿನಂತೆ MB Patil ಸಿಡಿತಾ ಇದ್ರೆ ಇನ್ನೊಂದು ಕಡೆ ಗುಡುಗಿನಂತೆ ನಡಹಳ್ಳಿ ಗುಡುಗುತ್ತಾ ಇದ್ದಾರೆ. ಈ ಸಿಡಿಲು ಗುಡುಗುಗಳ ಮಳೆ ಬಿದ್ದು ತಣ್ಣಗಾಗುವ ಲಕ್ಷಣಗಳಾವುವು ಕಾಣ್ತಾ ಇಲ್ಲ. ಯಾಕೆಂದ್ರೆ ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಒಂದು ಘಟನೆ ಇದಕ್ಕೆ ಸಾಕ್ಷಿ. ವಿಜಯಪುರ ಜಿಲ್ಲೆಯಲ್ಲಿ ಈಗ ಗುಡುಗು ಮಿಂಚಿನ ಸದ್ದು ಜೋರಾಗಿ ಕೇಳಿಸ್ತಾ ಇದೆ. ಒಂದು ಕಡೆ MB Patil ಸಿಡಿಲಿನಂತೆ ಸಿಡಿದ್ರೆ ಇನ್ನೊಂದು ಕಡೆ ನಡಹಳ್ಳಿ ಗುಡುಗಿನಂತೆ ಗುಡುಗ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಡೆದ ಘಟನೆಗೆ ಕಾರಣ ಏನು? ಇದರ ಹಿಂದಿನ ಕಥೆಯನ್ನು ನೋಡ್ಕೊಂಡ್ ಬನ್ನಿ. ಖಾಸಗಿ ಹೋಟೆಲ್ನಲ್ಲಿ AS Patil Nadahalli ಅವರು ಮಾಧ್ಯಮಗೋಷ್ಠಿ ಕರೆದಿದ್ರು. ಇನ್ನೇನು ಗೋಷ್ಠಿ ಶುರುವಾಗಬೇಕು ಅನ್ನುವಷ್ಟರಲ್ಲಿ ಕಾರ್ಯಕರ್ತರ ಗುಂಪೊಂದು ಬಂದು ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿ ಹುಚ್ಚ ಹುಚ್ಚ ಎನ್ನೋ ಕೂಗುಗಳು ಕೇಳಿ ಬರ್ತಿತ್ತು. ನಡಹಳ್ಳಿಯವರ ಮೇಲೆ ಇಲ್ಲಿ ಬಾಟಲಿ ಪ್ರಹಾರವೂ ಕೂಡ ಆಯ್ತು.
ರೊಚ್ಚಿಗೆದ್ದಿದ್ದ ಆ ಕಾರ್ಯಕರ್ತರು ಮತ್ತಾರು ಅಲ್ಲ, ಇದೇ ನಡಹಳ್ಳಿಯವರು ಆರೋಪಿಸಿದ್ದ MB ಪಾಟೀಲರ ಕಾರ್ಯಕರ್ತರು ಮತ್ತು ಬಸವದಳದ ಕಾರ್ಯಕರ್ತರು. ಇನ್ನೇನು ಪೊಲೀಸರು ಬರೆದಿದ್ರೆ ಅಲ್ಲಿ ಯಾವ ದೊಡ್ಡ ಅನಾಹುತ ನಡೀತಿತ್ತೋ ಗೊತ್ತಿಲ್ಲ. ಆದ್ರೆ ಇವರ ಆಕ್ರೋಶಕ್ಕೆ ಕಾರಣ ನಡಹಳ್ಳಿ ನೀಡಿದ ಕೆಲವು ಸ್ಟೇಟ್ಮೆಂಟ್ಗಳು.
ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಆಗದಂಗೆ ತಡಿಬೇಕು ಅನ್ನುವಂಥ ಕುತಂತ್ರವನ್ನ ಕಾಂಗ್ರೆಸ್ಸಿಗರು ಹೈಕಮಾಂಡ್ ಕುಮ್ಮಕ್ಕಿನಿಂದ ಮಾಡಿದ್ರು. ಅದರ ನೇತೃತ್ವವನ್ನ ಸನ್ಮಾನ್ಯ MB Patil, Vinay Kulkarni, Basavaraj Rayareddy, Basavaraj Horatti ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಪ್ರತ್ಯೇಕ ಧರ್ಮ ಮಾಡ್ತೇವೆ ಅಂತ ಹೇಳಿ ಇಡೀ ವೀರಶೈವ ಲಿಂಗಾಯತ ಸಮಾಜವನ್ನ ಒಡಿತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ರು. ನೀರಾವರಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನೀರಾವರಿ ಸಚಿವರಿದ್ದಾಗ ವ್ಯವಸ್ಥಿತವಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಹೊಡೆದಿರ್ತಕ್ಕಂಥ ಈ ಭ್ರಷ್ಟ ಮಂತ್ರಿ ಬಗ್ಗೆ ನಾನು ಅನೇಕ ಪ್ರಶ್ನೆಗಳನ್ನ ಕೇಳಿದ್ದೆ. ಆದ್ರೆ ಉತ್ತರ ಕೊಡದೇನೆ ಈ ಉತ್ತರ ಕುಮಾರ ಜಾರಿಕೊಳ್ತಾ ಇದ್ದಾರೆ.
MB ಪಾಟೀಲರು ಲಿಂಗಾಯತ್ ಧರ್ಮ ಒಡೆಯುವ ಕೆಲಸಕ್ಕೆ ಕೈ ಹಾಕಿದ್ರು ಮತ್ತು ನೀರಾವರಿ ಸಚಿವರಾಗಿದ್ದಾಗ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ರು ಎಂದು ಆರೋಪಿಸಿದ್ರು ನಡಹಳ್ಳಿ. ಇದಕ್ಕೆ ರೊಚ್ಚಿಗೆದ್ದಂತಹ MB Patil ಮತ್ತು ಬಸವದಳದ ಕಾರ್ಯಕರ್ತರು ಇವರನ್ನ ಪತ್ರಿಕಾಗೋಷ್ಠಿಯೂ ಮಾಡಲು ಬಿಡದೆ ಈ ರೀತಿ ತರಾಟೆಗೆ ತೆಗೆದುಕೊಂಡ್ರು.
ಇವತ್ತು ಮಾಧ್ಯಮದ ಮುಖಾಂತರ AS Patil Nadahalli ಅವರು ಮಾನ್ಯ ಗೃಹ ಸಚಿವರಾದ ಶ್ರೀ MB Patil ಅವರ ವಿರುದ್ಧ ಆರೋಪ ಮಾಡಿದ ಬಗ್ಗೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತಂದ್ರೆ, Bharatiya Janata Party, first of all Bharatiya Janata Party ಏನದ ಅನ್ನೋದು ತಿಳ್ಕೊಳ್ಳೋದು ಬಹಳ ಮಹತ್ವದ. ಅದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಭಾರತೀಯ ಜಗಳ ಲಗಾವ್ ಪಾರ್ಟಿ. ಯಾಕಂತಂದ್ರೆ ಈಗ 5 ವರ್ಷ ಇವರು ಆಡಳಿತ ನಡೆಸಿದ್ದು ನರೇಂದ್ರ ಮೋದಿ ಹೆಡೆಡ್ ಗೌರ್ಮೆಂಟ್ನಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಆಗಿಲ್ಲ. ಮತ್ತು AS Patil Nadahalli ಅವರು ಈ ಜಿಲ್ಲೆಯಲ್ಲಿ ಹಿಂದಿನ ಜಲಸಂಪನ್ಮೂಲ ಸಚಿವರಾದ ಡಾಕ್ಟರ್ MB Patil ಅವರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಅನ್ನೋಕ್ಕಿಂತ ಮೊದಲು ತಾನು ತಮ್ಮ ಇದರಲ್ಲಿ ನೋಡಿಕೊಳ್ಳಬೇಕು. ಏನಂತಂದ್ರೆ ಅವರು BJP party central government ಇದ್ದಾಗ ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಜಿಲ್ಲೆಯಲ್ಲಿ?
ಅದನ್ನೆಲ್ಲ ತಿಳ್ಕೋಬೇಕು. ಮತ್ತು ಎರಡನೇದು ಏನದ ಅಂದ್ರೆ, ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಮಾತನಾಡೋದು ಅವರಿಗೆ ನೈತಿಕ ಹಕ್ಕು ಏನೂ ಇಲ್ಲ. ಯಾಕಂತಂದ್ರೆ ಅವರು ಮೋಸ ಮಾಡಿ, ವಂಚನೆ ಮಾಡಿ, ಸಾರ್ವಜನಿಕರಿಗೆ ದ್ರೋಹ ಬಗೆದು ರಾಜಕೀಯ ಮಾಡ್ತಾ ಇದ್ದಾರೆ. ಒಂದು ಪಾರ್ಟಿ ಇವತ್ತಿರ್ತಾರೆ, ನಾಳೆ ಒಂದು ಪಾರ್ಟಿಯಲ್ಲಿ ಇರ್ತಾರೆ, ನಾಡ್ದು ಒಂದು ಪಾರ್ಟಿ ಇರ್ತಾರೆ. ಯಾವ ಪಾರ್ಟಿಯಲ್ಲಿ ಅವರಿಗೆ ಟಿಕೆಟ್ ಸಿಗುವುದಿಲ್ಲ ಅಂತ ಭಾವನೆ ಬರ್ತದ, ಇಮಿಡಿಯೇಟ್ ಆ ಪಾರ್ಟಿ ಬಿಟ್ಟು ಹೋಗ್ತಾರೆ. ಅಂದ್ರೆ ಇವ್ರ ಬಲ್ಲೆ ಪ್ರಿನ್ಸಿಪಲ್ ಆಫ್ ಲೈಫ್ ಇಲ್ಲ. ಮತ್ತು ಭಾರತೀಯ ಸಂವಿಧಾನ ಅಡಿಯಲ್ಲಿ freedom of speech and expression ಕೊಟ್ಟಾರಂತಂದ್ರೆ ಅರ್ಥ ಅವರು ಬೌಂಡ್ರೀಸನ್ನು ದಾಟಿ ಮಾತಾಡೋದು ಸರಿಯಲ್ಲ. ಯಾಕಂತಂದ್ರೆ ಒಬ್ಬ ಶಾಸಕನಾಗಿ, ಒಬ್ಬ ಆಟೋ ಡ್ರೈವರ್, ಸಾಮಾನ್ಯ ಆಟೋ ಡ್ರೈವರ್, ಕೂಲಿ ಕೆಲಸ ಮಾಡೋರು, ಇಲ್ಲಿಟ್ರೇಟ್ ಮಂದಿ ಏನಾದರೂ ಅಪ್ಪಿತಪ್ಪಿ ಮಾತಾಡಿದ್ರೆ ಅದನ್ನು ಏನಾರೇ ವಿಚಾರ ಮಾಡಲಿಕ್ಕೆ ಆಗ್ಬೋದು. ಬಟ್ ಒಬ್ಬ ಶಾಸಕನಾಗಿ, being is also part of the legislation, ಇವರು ಈ ನಮೂನಿ ಮಾತಾಡ್ತಾರಂತಂದ್ರೆ it is very shame. Because ಯಾಕಪ್ಪ ಅಂತಂದ್ರೆ BJPಯವರು ಇಶ್ಯೂ ಬೇಸ್ ಫೈಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಏನು ನಡೀತಾ ಇದೆ ಅದರಲ್ಲಿ ಅವರು ಹತಾಶಾಗಿದ್ದಾರೆ. ಯಾಕಂತಂತಂದ್ರೆ ಯುವಕರು ಮತ್ತು ಈ ದೇಶದ ಪ್ರತಿಯೊಬ್ಬ ನಾಗರಿಕರು, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅನ್ನುವಂಥದ್ದಿಲ್ಲ, ಪ್ರತಿಯೊಬ್ಬ ದೇಶದ ನಾಗರಿಕ 130 ಕೋಟಿ ಜನಸಾಮಾನ್ಯರು BJP ಪಾರ್ಟಿದಿಂದ ಹತಾಶಾಗಿದ್ದಾರೆ. ಯಾಕಂತ ಅಂದ್ರೆ ಅವರು ಮಾಡ್ತಕ್ಕಂಥ ಅನ್ಯಾಯ ಅಧರ್ಮದಿಂದ ಈಗ ಸೇಫರ್ ಸೈಡ್ ಮತ್ತು ಸೆಕ್ಯೂರ್ ಅಂತಂತಂದ್ರೆ ಕಾಂಗ್ರೆಸ್ ಪಾರ್ಟಿ ಅಂತ ಅವರು ಜನಸಾಮಾನ್ಯರಿಗೆ ತಿಳಿದು ಬರ್ತಾ ಇದೆ. ಮತ್ತು ಇವರು 2 ಕೋಟಿ ಎಂಪ್ಲಾಯ್ಮೆಂಟ್ ಕೊಡ್ತೀನಂತಿಂದ ಅಂದವರು ಯಾಕೆ ಇವರು ನರೇಂದ್ರ ಮೋದಿಗೆ ಕೇಳ್ತಾ ಇಲ್ಲ? ರಫಾಯಲ್ ಹಗರಣದೊಳಗೆ ಇವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗ ಯಾಕೆ ಇವರು ನೇರ ಪ್ರಶ್ನೆ ಮಾಡ್ತಾ ಇಲ್ಲ? ಇವರು ಭ್ರಷ್ಟಾಚಾರಿ ಅದಾರ ಅನ್ನೋದು ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಮಾಡಿದದ. ಮತ್ತು ಇನ್ನೂ ಒಂದು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಗೆ, ನಿಮ್ಮಲ್ಲೇ ಏನಾದರೂ ದಾಖಲೆಗಳು ಇದ್ದು ಅಂದ್ರೆ ನೀವು ಏನು ಆಟೋ ಡ್ರೈವರ್ ಅಲ್ಲ, ನೀವು ಏನು ಇಲ್ಲಿಟ್ರೇಟ್ ಮನುಷ್ಯ ಅಲ್ಲ, ನೀವು ಒಬ್ಬ ಶಾಸಕರದಿರಿ. ಅಂಥ ಕ್ರೆಡಿಬಲ್ ಡಾಕ್ಯುಮೆಂಟ್, ಕ್ರೆಡಿಬಲ್ ಎವಿಡೆನ್ಸ್ ಇದ್ದಿದ್ದಂದ್ರೆ ರಾಜ್ಯದ ACB ಇದೆ, ಆ್ಯಂಟಿ ಕರಪ್ಷನ್ ಬ್ಯೂರೋ ಇದೆ, ಲೋಕಾಯುಕ್ತ ಇದೆ, ಲೋಕಲ್ ಪೊಲೀಸ್ ಇದೆ, CID ಇದೆ, COD ಇದೆ. ಇದು ಇಲ್ಲದೆ ಎಲ್ಲ ಇದನ್ನು ಹೊರತುಪಡಿಸಿ CBI investigation refer ಮಾಡಿಸ್ಬೇಕಾಗಿತ್ತು. ಮಾಧ್ಯಮದ ಮುಖಾಂತರ ಬಂದು ಪತ್ರಿಕಾಗೋಷ್ಠಿ ಮಾಡಿ ಒಂದು ನಾಟಕ ಮಾಡಿ ಏನಾದ್ರು ಪತ್ರಿಕಾಗೋಷ್ಠಿ ಮೂಲಕ ನಾನು ಮಾನ ಮರ್ಯಾದೆ ಹರಾಜು ಮಾಡ್ತೀನಿ ಅನ್ನುವಂಥ ತಪ್ಪು ಭಾವನೆ ತಲೆಯಲ್ಲಿ ಇಟ್ಟುಕೊಂಡು ಒಬ್ಬರು ಯಾರಾದರೆ ಗೌರವ ಘನತೆಯನ್ನು ಹಾಳು ಮಾಡಿ ತಮ್ಮ ರಾಜಕೀಯ ಬೆಳೆ ಬೀಸ್ಕೊಳ್ಳಿಕ್ಕೆ ಇವರು ಪ್ರಯತ್ನ ಪಡ್ತಿದ್ದಂದ್ರೆ ಇದು ಕಂಡೆಮೇಬಲ್ ಅದ. ಯಾಕಂದರೆ ಇದು ಜನರಿಗೆ ಇದು ಒಳ್ಳೇದಂತ ಅನಿಸೋದಿಲ್ಲ. ಮತ್ತು ಎರಡನೇದು, ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ನಡ್ತಕ್ಕಂಥ ಘಟನೆ ನೋಡಿದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರೇ ಯಾಕೆ ಇದನ್ನು ಸಂಚ ರೂಪಿಸಬಾರ್ದು ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ತದೆ. ಯಾಕಂದ್ರೆ ಅದೇ ಸ್ಥಳದಲ್ಲಿ, ಅದೇ ಸ್ಪಾಟಿಗೆ, ಅದೇ ಟೈಮ್ನ್ಯಾಗ ಕಾರ್ಯಕರ್ತರು ಬರ್ತಾರ ಅಂಥೇಳಿ ಇವರು ಅಪವಾದ ಮಾಡ್ತಾರೆ. MB Patil ಅವ್ರದ್ದೇ ಕುಮ್ಮಕ್ಕದಿಂದ ಇದು ಅವ್ರ ಕಾರ್ಯಕರ್ತರು ಬಂದು ಹಲ್ಲೆ ಮಾಡಿದ್ದಾರೆ ಅಂಥೇಳಿ ಇವ್ರೇನು ಅಪವಾದ ಮಾಡ್ತಾ ಇದ್ದಾರೆ. ಇವರೇ ಯಾಕೆ ಇಂಥವ್ರನ್ನ ಹೈಯರ್ ಮಾಡಿರಬಾರ್ದಂತ ಇದಕ್ಕೆ ತನಿಖಾ ಆಗಬೇಕು. ತನಿಖೆಯಲ್ಲಿ ಅದು ಗೊತ್ತಾಗ್ತದೆ. ಮತ್ತು ಇನ್ನೂ ಒಂದು ವಿಷಯ ಏನದಂದ್ರೆ, AS Patil Nadahalli ಅವರು ದೇವರಹಿಪ್ಪರಗಿ ಒಳಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರು ಸ್ವಲ್ಪ ಅದನ್ನು ಸಾರ್ವಜನಿಕವಾಗಿ ಬಹಿರಂಗ ಮಾಡಬೇಕು ಅಂತ ನನ್ನ ಆಗ್ರಹ ಅವರಿಗೆ. ಮತ್ತು ಈ ಭಾರತೀಯ ಜನತಾ ಪಾರ್ಟಿ, RSS, Bajrang Dal, Shiv Sena ಇವು ಏನು ಭಾರತದಲ್ಲಿ ರಾಜಕೀಯ ಪಾರ್ಟಿಗಳು ಅದಾವ, ಇವರು ಡಿವೈಡ್ ಆ್ಯಂಡ್ ರೂಲ್ ಪಾಲಿಟಿಕ್ಸ್ ಅಷ್ಟೇ ಮಾಡ್ತಾರ ವಿನಾ ಇವರು ಅಭಿವೃದ್ಧಿ ಪಾಲಿಟಿಕ್ಸ್ ಮಾಡಲ್ಲ. ಒಂದು ವೇಳೆ MB Patil ಅವರು ಮಾಡಿದ್ದ ಕೆಲಸ ಕಾರ್ಯಗಳನ್ನು ನೋಡಿದ್ರೆ ಈ ಜಿಲ್ಲೆಗೆ ಎಂದೂ ನೀರಿನ ವ್ಯವಸ್ಥೆ ಬಗ್ಗೆ ಯಾರಿಗೂ ಕನಸು ಇದ್ದಿದ್ದಿಲ್ಲ. ಆಲ್ಮಟ್ಟಿ ಜಂಗಮರು ಹೇಳ್ತಿದ್ರು ನೀರು ಬರ್ತದಂತೇಳಿ. ಆದ್ರೆ ಆ ಕನಸನ್ನು ನನಸು ಮಾಡಿದ್ದ ಏಕೈಕ ಶಕ್ತಿ, ಏಕೈಕ ತಾಕತ್ತಂದ್ರೆ ಹಿಂದಿನ ಜಲ ಸಂಪನ್ಮೂಲ ಸಚಿವ, ವಾಟರ್ ರಿಸೋರ್ಸ್ ಮಿನಿಸ್ಟರ್ ಮತ್ತು ಹಾಲಿ ಗೃಹ ಸಚಿವರಾದ ಡಾಕ್ಟರ್ MB Patil ಅವ್ರ ಕೊಡುಗೆ ಅಂಥೇಳಿ ಸಾರ್ವಜನಿಕರು ಬಾಯಿಯಲ್ಲಿ ಬಹಿರಂಗವಾಗಿ ಇದೆ. ಯಾಕಂತಂದ್ರೆ ಈ 5 ವರ್ಷ ಹಿಂದಿಂದ ಸರ್ಕಾರದೊಳಗೆ BJP ಸರ್ಕಾರನೂ 10 ವರ್ಷ ಆಡಳಿತ ಮಾಡಿದ ರಾಜ್ಯದೊಳಗೆ. ಅವ್ರು ಯಾವ ಥರದ್ದು ನೀರಾವರಿ ಯೋಜನೆಯನ್ನು ತಂದಿಟ್ಟಿದ್ರು, ಅವಾಗ ಇದೇ ನಡಹಳ್ಳಿ ಅವರು ಕಾಂಗ್ರೆಸ್ ಪಾರ್ಟಿ ಒಳಗಿದ್ರು, ಅವಾಗ BJPಗೆ ಟೀಕೆ ಮಾಡ್ತಿದ್ರು. ಅಂದರೆ ಇವ್ರ ಕೆಲಸ ಬರೀ ಟೀಕೆ ಮಾಡೋದು ಅಷ್ಟೇ ಅದ ವಿನ ಇಂಪ್ಲಿಮೆಂಟ್ ಮಾಡಿಸುವಂಥದ್ದು ಶಕ್ತಿ ಇವ್ರ ಬಲ್ಲೆ ಇಲ್ಲ ಅಂಥೇಳಿ ಸ್ಪಷ್ಟವಾಗಿ ಕಂಡು ಬರುತ್ತದೆ. ಮತ್ತು AS Patil Nadahalli ಅವರದ್ದು ಸ್ಥಿತಿ ಮತ್ತು AS Patil ಅವರ ಮನಸ್ಥಿತಿ ಮತ್ತು ಮೈಂಡ್ಸೆಟ್ ನೋಡಿದ್ರೆ ಅವ್ರೀಗ ಬೀದಿ ನಾಯಿ ಆಗಿಬಿಟ್ಟಿದ್ದಾರೆ. ಬೀದಿ ನಾಯಿಗೆ ಈಗ ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಅಂತಂದ್ರೆ ನಾಯಿ ನಮ್ಗೆ ಕಡಿದ್ರೆ ನಾವು ನಾಯಿ ಕಡಿಲಿಕ್ಕೆ ಹೋಗಬಾರ್ದು ಅಂತ ನಾನು ಈ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಕಾಂಗ್ರೆಸ್ ಪಾರ್ಟಿ ಮುಖಂಡರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. AS Patil Nadahalli ಅವರು ನಾಯಿ ಇದ್ದಂಗೆ ಆಗಿಬಿಟ್ಟಿದ್ದಾರೆ ಈಗ. ಅವ್ರ ನಾಯಿ ಅವ್ರು ನಮ್ಗೆ ಕಡಿದ್ರೆ ನಾವು ಒಳ್ಳೆಯ ಔಷಧ ಉಪಚಾರ ಮಾಡಿಕೊಂಡು ಅದನ್ನು ಸರಿಪಡಿಸ್ಕೋಬೇಕು ವಿನಾ ರಿಟರ್ನ್ ಅವರಿಗೆ ಕಡಿಲಿಕ್ಕೆ ಹೋಗಬಾರ್ದು.
ಒಂದು ರೀತಿ ನಿನ್ನೆ ಪತ್ರಿಕಾಗೋಷ್ಠಿಯ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳ್ಬೋದು. ನಾನು ಆ ದಾಳಿಯನ್ನ ಖಂಡಿಸ್ತೇನೆ. ಅದು ಯಾರೇ ಮಾಡಿದ್ರು ಇದು ಪ್ರಜಾತಂತ್ರದ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡದವ್ರು ಮಾಡಿರೋ ಕೃತ್ಯ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ಒಂದು ಕರಿ ಛಾಯೆಯನ್ನ, ಕರಿ ನೆರಳನ್ನ ಹರಡಿದೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ಮಾಧ್ಯಮ ಇವತ್ತು ಚಿತ್ರೀಕರಣ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಭಯ ಇರದೇನೆ ಈ ರೀತಿ ಒಬ್ಬರು ಶಾಸಕರ ಮೇಲೆ ದಾಳಿ ಮಾಡುವಂಥದ್ದು ಇದೆಯಲ್ಲ, ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಆದಂತಹ ಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಒಂದು ಸರ್ಕಾರ ಇದೆಯೋ ಇಲ್ಲ ಅನ್ನುವಂಥ ಸ್ಥಿತಿ ಕೂಡ ಇದೆ. ನಾನು ಸನ್ಮಾನ್ಯ ರಾಜ್ಯಪಾಲರಲ್ಲೇ ಆಗ್ರಹಿಸ್ತೇನೆ, ತಕ್ಷಣ ಮಧ್ಯಪ್ರವೇಶ ಮಾಡಬೇಕು, ಕಾನೂನು ಸುವ್ಯವಸ್ಥೆಯ ಕುರಿತು ಒಂದು ವರದಿಯನ್ನ ಪಡೆದುಕೊಳ್ಳುವಂತ ಕೆಲಸ ಮಾಡಬೇಕು ಗೃಹ ಇಲಾಖೆ ಮೂಲಕ ಅನ್ನುವಂತ ಒತ್ತಾಯವನ್ನ ನಾನು ಮಾಡ್ತೇನೆ.
ಎಸ್ ಪಾಟೀಲ್ ನಡಹಳ್ಳಿ ಅವರು ಪತ್ರಿಕಾಗೋಷ್ಠಿ ಕರೆದು MB ಪಾಟೀಲರು ಅಭಿವೃದ್ಧಿ ಮಾಡಿಲ್ಲ, ಯಾವುದೇ ನೀರಾವರಿ ಅಭಿವೃದ್ಧಿ ಮಾಡಿಲ್ಲ, ಲಿಂಗಾಯತರು ಒಡೆದಿದ್ದಾರೆ, ಅದು ಇದು ಅಂತ ಹೇಳಿ ಸುಳ್ಳು ಆರೋಪಗಳು ಮಾಡಿದ್ದಾರೆ. ಅವ್ರಿಗೊಂದು ಸವಾಲು ಹಾಕ್ಬೇಕಂತೀನಿ ಇವತ್ತು ನಾನು. ಎಸ್ ಪಾಟೀಲ್ ನಡಹಳ್ಳಿಯವರೇ, ತಾವು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ? ಲಿಂಗಾಯತರು ಒಡೆದಿದ್ದಾರೆ ಅಂತ ಹೇಳ್ತೀರಾ? ಲಿಂಗಾಯತ ಇದು ಸಮಾಜವನ್ನು MB ಪಾಟೀಲರು ಒಡೆದಿತ್ತಂದರೆ 1 ಲಕ್ಷಕ್ಕಿಂತ ಹೆಚ್ಚು ಮತ ಅವರು ಇವತ್ತು ತಮ್ಮ ಮತಕ್ಷೇತ್ರದಲ್ಲಿ ಪಡೆದಿದ್ದಾರೆ. ಈ ರಾಜ್ಯದ, ಈ ದೇಶದ ಪ್ರಧಾನಮಂತ್ರಿ ಬಂದರೂ ಕೂಡ MB ಪಾಟೀಲರು 1 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಇವತ್ತು ಆರಿಸಿ ಬಂದಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು. ತಾವು ಏನು ಹೇಳಿದ್ರಿ ಲಾಸ್ಟ್ ಟೈಮ್, ತಾವೊಂದು ಪತ್ರಿಕಾಗೋಷ್ಠಿ ಏನು ಹೇಳಿದ್ರಿ, MB ಪಾಟೀಲರು ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಅದು ಪ್ರೂಫ್ ಮಾಡಿ ತೋರಿಸಿ ಮೊದಲು. ಸುಮ್ಮನೆ ಸುಳ್ಳು ಆರೋಪ ಮಾಡೋದು ಈ ಹುಚ್ಚರ ಹಾಗೆ, ಹುಚ್ಚರ ಕೆಲಸ ಅದು. ತಾವು ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ ಅದು ಏನು ಸತ್ಯ ಇದೆ ಅದನ್ನು ಮಾತ್ರ ಹೇಳಿ. ಅದು ಸುಳ್ಳು ಹೇಳಿದಂದರೆ ಮುಂದಿನ ದಿನಮಾನಗಳಲ್ಲಿ ಪಕ್ಷ ಭೇದ ಮರೆತು ಜನರು ತಮಗೆ ಬುದ್ಧಿ ಕಲಿಸ್ತಾರೆ. ಯಾಕಂತಂದರೆ MB ಪಾಟೀಲರು ಕೇವಲ ಕಾಂಗ್ರೆಸ್ ಪಕ್ಷಕ್ಕಷ್ಟೇ ಸೀಮಿತ ಅಲ್ಲ. ಆ ನಾಯಕ ಇಂಥ ನಾಯಕ ಅಂತ ಹೇಳಿದರೆ ಎಲ್ಲ ಪಕ್ಷದ ಅವರಿಗೆ ಅಭಿಮಾನ ಇದೆ MB Patil ಮೇಲೆ. ಯಾಕಂತ ಹೇಳಿದ್ರೆ ಅವ್ರು ಮಾಡಿದಂಥ ಕಾರ್ಯ ಹಿಂದೆ ಯಾರು ಮಾಡಲಾರ್ದ ಮುಂದೆ ಯಾರು ಮಾಡೋದಿಲ್ಲ ಅಂಥ ಅಭಿವೃದ್ಧಿಯನ್ನು ನೀರಾವರಿನ MB Patil ಮಾಡಿದ್ದಾರೆ. ಉದಾಹರಣೆಗೆ ಕೆರೆ ತುಂಬ ಯೋಜನೆ, ಬೌಡಿಗಳನ್ನು ಸ್ವಚ್ಛ ಮಾಡಿ ಇವತ್ತಿನ ದಿವಸ ಆ ನಿರ್ಜೀವ ಬೌಡಿಗಳನ್ನು ಸ್ವಚ್ಛ ಮಾಡಿ ಇವತ್ತು ಜೀವ ಕೊಡುವಂಥ ಕಾರ್ಯ ಸನ್ಮಾನ್ಯ ಡಾಕ್ಟರ್ MB Patil ಮಾಡಿದ್ದಾರೆ. ಹಿಂದೆ ಯಾರೂ ಮಾಡಿಲ್ಲ. ತಾವು ಕೂಡ ಹಿಂದೆ ದೇವರಹಿಪ್ಪರಗಿ ಶಾಸಕರಾಗಿದ್ರಿ. ಆ ಶಾಸಕ ಸ್ಥಾನದಲ್ಲಿದ್ದಾಗ ಏನ್ರಿ ಒಂದರೆ ಅಭಿವೃದ್ಧಿ ಕಾರ್ಯ ಮಾಡಿದ್ದೀರಿ? ಒಂದು ಅಭಿವೃದ್ಧಿ ಕಾರ್ಯ ಮಾಡಲಾರ್ದೆ ನೀವು ದೇವರಿಪ್ಪರಿಂದ ಓಡಿ ಹೋದಿರಿ, ಸೋಲ್ತೀರಂತ ಹೇಳಿ. ಈಗ ಮುದ್ದೇಬಿಹಾಳ BJPಯಲ್ಲಿ ಹೋಗಿ, ಕಾಂಗ್ರೆಸ್ಸಿಂದ BJPಗೆ ಓಡಿ ಹೋಗಿ ಅಲ್ಲಿ ತಾವು ಮುದ್ದೇಬಿಹಾಳದಲ್ಲಿ ಶಾಸಕರಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತೀರಿ.
ಇವತ್ತೇನು ಘಟನೆ ನಡೆಯಿತು?
ಇವತ್ತು ನಾವು ಎಸ್ ಪಾಟೀಲ್ ನಡಹಳ್ಳಿಯವರಿಗೆ ಉತ್ತರ ಕೊಡಕ್ಕೆ ಹೋಗಿದ್ವಿ. ಅವ್ರು ಸವಾಲು ಹಾಕಿದ್ರು, MB ಪಾಟೀಲರು ಏನೋ ಇದು ಮಾಡಿಲ್ಲ, ಅಭಿವೃದ್ಧಿ ಕಾರ್ಯ ಮಾಡಿಲ್ಲ, ಮತ್ತೆ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ, ಅವರು ಲಿಂಗಾಯತ ಧರ್ಮ ಒಡೆದಿದ್ದಾರೆ, ಜಾತಿ ಧರ್ಮ ಅದು ಒಡೆದಿದ್ದಾರೆ ಅಂತ ಹೇಳಿ ಅವ್ರೇನು ಸುಳ್ಳು ಆರೋಪಗಳು ಮಾಡಿದ್ರು. ಆ ಆರೋಪಗಳು ತಮ್ಮ ಅವ್ರ ಬಗ್ಗೆ ಅವ್ರ ಸಾಕ್ಷಿ ಕೇಳಕ್ಕೆ ಹೋಗಿದ್ವಿ ನಾವು ಇವತ್ತಿನ ದಿವಸ. ಯಾಕೆ ಅಭಿಮಾನಿಗಳು, ಕಾರ್ಯಕರ್ತರು MB Patil ಬಗ್ಗೆ ಇವರು ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಆ ಆರೋಪಗಳು ಸುಳ್ಳು, ಅದು ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಹೇಳಕ್ಕೆ ಅಂತ ಹೇಳಿ ನಾವು ಕೇಳಕ್ಕೆ ಹೋಗಿದ್ವಿ. ಅದಕ್ಕೆ ಅವರು ಏನೂ ಉತ್ತರ ಕೊಳ್ಳಾರದೇನೆ ಬಾಯಿ ಮುಚ್ಚಿ ಸುಮ್ ಕೂತು ಇವತ್ತು ಒಂದು ಇದು ಆಗ್ತಿತ್ತು, ಒಂದು ಏನೂ ಉತ್ತರ ಕೊಟ್ಟಿಲ್ಲ ನಮ್ಗೆ ಅವರು, ಒಂದು ಉತ್ತರನೂ ಅವ್ರ ಬಾಯಿಲಿಂದ ಬಂದಿಲ್ಲ. ಅಂದರೆ ನೀವು ಸುಳ್ಳು ಮಾತಾ, ನೀವು ನಿಮ್ಮದು ಏನದ ಜನ್ಮ ಸಿದ್ಧ ಇದು ಅದ ಅನ್ನಿಸ್ತದ ನನಗೆ ಸುಳ್ಳು. ಯಾಕಂದ್ರೆ ಇಷ್ಟು ದಿವಸ ನೀವೇನು ಪತ್ರಿಕಾಗೋಷ್ಠಿ ಒಂದು ಮೂರ್ನಾಲ್ಕು ಪತ್ರಿಕಾಗೋಷ್ಠಿ ಮಾಡಿದ್ದೀರಿ, ಅದರಲ್ಲೂ ಒಂದು ಸತ್ಯ ಇಲ್ಲ ನಿಮ್ಮದು. ನೀವು ಶಾಸಕರಾಗಿ ನಾಲಾಯಕರಾಗಿ ಆಗಿರಿ, ಅಭಿವೃದ್ಧಿ ಮಾಡಲಾರ್ದೇನೆ ಬೇರೆಯವ್ರ ಮೇಲೆ ನೀವು ಬಟ್ ಮಾಡಿ ತೋರಿಸ್ತೀರಿ. ಮೊದಲು ತಾವು ತಮ್ಮ ಮತಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ರಿ, ಆಮೇಲೆ ಬೇರೆಯವ್ರ ಮೇಲೆ ಬಟ್ ಮಾಡ್ರಿ.
ಇವತ್ತು ಒಬ್ಬ ಶಾಸಕರಾಗಿ ನೀವು ಕೇಳ್ಬೋದಾಗಿತ್ತು, ಬಾಟ್ಲಿ ಒಗೆಯೋದು ಅದು ಮಾಡೋದು ಆಗಿದೆ, ಅದಕ್ಕೆ ಏನು?
ಬಾಟ್ಲಿ ಒಗೆಯೋದು ಅದು ನಮ್ಮವ್ರು ಯಾರೂ ಮಾಡಿಲ್ಲ ಬಾಟ್ಲಿ ಒಗೆಯೋರು. ಮತ್ತು ಅದ್ರ ಮೇಲೆ ಅವ್ರ ಮೇಲೆ ಹಲ್ಲೆ ಮಾಡಿರ ಅಂತ ಹೇಳಿ ಸುಳ್ಳು ಆರೋಪ ಮಾಡಿದ್ದಾರೆ. ಎಲ್ಲಿ ಹಲ್ಲೆ ಮಾಡಿದ್ದೀವಿ ತೋರಿಸ್ಲಿ ಅವ್ರು ನಮ್ಗೆ.
ಪತ್ರಿಕಾ ಮಾಧ್ಯಮನೇ ಐತೆ.
ಎಲ್ಲ ನೀವು ಪತ್ರಿಕಾಗೋಷ್ಠಿ ನಮ್ಮ ಸ್ನೇಹಿತರು ಎಲ್ಲರೂ ಇದ್ದರು, ಪತ್ರಿಕಾಗೋಷ್ಠಿ ಮಾಡತ್ತಿದ್ರು ನೀವು, ಯಾರೂ ಹಲ್ಲೆ ಮಾಡಿಲ್ಲ ಅವ್ರ ಮೇಲೆ, ಒಬ್ಬರು ಹಲ್ಲೆ ಮಾಡಿಲ್ಲ. ನೀವು ಜೀವ ಬೆದರಿಕೆ ಹಾಕಿರ ಅಂತ ಹೇಳಿ ಅವರು ಒಂದು ಇದು ಮಾಡಿದ್ದಾರೆ. ಎಲ್ಲಿ ಜೀವ ಬೆದರಿಕೆ ಹಾಕಿ ತಾವೆಲ್ಲರೂ ಇದ್ರಿ, ಇವತ್ತು ಪ್ರೂಫ್ ಮಾಡೋಕ್ಕಾಗ್ತದೆ. ಸುಳ್ಳು ನಾಟಕ ಬೇಡ ಇಲ್ಲಿ. ಇಲ್ಲಿ ನಾವು ಯಾರು ಇಷ್ಟು ಮಂದಿ ಹೋರಾಟಗಾರಿದ್ರು, ಕೇವಲ ಪಕ್ಷದ ಅಷ್ಟೇ ಇದ್ದಿದ್ದಿಲ್ಲ, ಹೋರಾಟಗಾರರು ಬಂದಿರಲಿ, ಕನ್ನಡ ಪರ ಹೋರಾಟಗಾರರು ಬಂದಿದ್ರು, ಎಲ್ಲರೂ ಬಂದಿದ್ರು. ಎಲ್ಲರ ಮುಂದೆ ಸುಳ್ಳು ಹೇಳಿದ್ರೆ ಈ ಶಾಸಕ ಸುಳ್ಳು ಬುರ್ಕ ಅಂತ ಹೇಳಿ ಗೊತ್ತಾಗ್ತದೆ. ತಾವು ಮೊದಲು ಏನದ ಸುಳ್ಳು ಹೇಳೋದು ಬಿಡ್ರಿ. ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ ಶಾಸಕ ಆಗಿ ನಿಮ್ಗೆ ಆರಿಸ್ತಂದಿದ್ದಾರೆ, ಆ ಮತದಾರರ ಆ ಮತಕ್ಷೇತ್ರನ ಅಭಿವೃದ್ಧಿ ಮಾಡ್ರಿ, ನಿಮ್ಮ ಮತದಾರರನ್ನ ಮೆಚ್ಚುವಂಥ ಕೆಲಸ ಮಾಡ್ರಿ. ಅದು ಬಿಟ್ಟು ಮುಂದಿನ ಇದೇ ನೀವು ಹುಚ್ಚ ಶಾಸಕರಾಗಿ ನೀವು ಈಗ ಕೆಲಸ ಮಾಡಿದರೆ ಬರುವ ದಿನಗಳಲ್ಲಿ ನೀವು ಈಗ BJP ಆಯಿತು, ಕಾಂಗ್ರೆಸ್ ಆಯಿತು, JDS ಆಯಿತು, ಯಾವುದು ನಿಮ್ಮ ಮುಂದೆ ಈಗ ಪಕ್ಷ ಉಳಿದಿಲ್ಲ. ನೀವು ಮನೆಯಲ್ಲಿ ಕೂಡುವಂಥ ಕೆಲಸ ಆಗ್ತದ. ಈಗ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಈಗ ಏನದ ಅವ್ರ ಇವ್ರ ಮೇಲೆ ಇಲ್ಲ ಸಲದ ಆರೋಪ ಮಾಡೋದು ಬಿಟ್ಟು ಮತಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು ನೋಡ್ರಿ. ಇದು ನಾವು ಒಂದೇ ನಿಮ್ಮ ಮೇಲೆ ಇದು ಅದ, ಅದು ಬಿಟ್ಟು ನೀವು ಅದು ಹುಚ್ಚರಾಗಿ ಇನ್ನು ಮುಂದೆ ಯಾವುದು ಹೇಳಿಕೆ ಕೊಡಬೇಡ್ರಿ ಅಂತ ಹೇಳಿ ನಾನು ನಿಮಗೆ ಹೇಳಿ ಬಯಸ್ತೀನಿ.
ಈ ನಡೆದಿರ್ತಕ್ಕಂಥ ಘಟನೆಯನ್ನು ಅವರು ಇದೇ ರೀತಿ ಮುಂದುವರೆದ್ರೆ ಭಾರತೀಯ ಜನತಾ ಪಾರ್ಟಿ ಸಹಿಸುವುದಿಲ್ಲ. ಮುಂದೆ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೆವು. ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಅವರನ್ನು ಬಂಧಿಸಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇಲ್ಲಿ MB Patil ಮತ್ತು ನಡಹಳ್ಳಿಯವರ ವಾಗ್ವಾದಗಳೇನು, ಮಾತಿಗೆ ಪ್ರತ್ಯುತ್ತರಗಳೇನು, ಮಾತಿನ ಚಾಟಿಗಳು ಹೇಗಿವೆ ನೋಡಿ. ರಾಜಕೀಯ ಎಂದ್ರೆ ಇಲ್ಲಿ ಆರೋಪ ಮತ್ತು ಪ್ರತ್ಯಾರೋಪಗಳು ಇದ್ದದ್ದೇ. ಇಲ್ಲಿ ಮಾತುಗಳೇ ಚೂರಿಯ ಹರಿತದಂತೆ ಕೊರೆಯುತ್ತೆ. ಈ ಮಾತುಗಳೇ ರಣರಂಗವನ್ನೇ ಸೃಷ್ಟಿ ಮಾಡುತ್ತಿವೆ. ನಡಹಳ್ಳಿಯವರು ಮೊದಲು MB ಪಾಟೀಲರಿಗೆ ಲಿಂಗಾಯತ ಧರ್ಮವನ್ನ ಒಡೆಯುವ ಕೆಲಸ ಮಾಡಿದ್ದೀರಿ ಮತ್ತು ನೀರಾವರಿ ಸಚಿವರಾಗಿದ್ದಾಗ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದೀರಿ ಎಂದು ವಾಗ್ದಾಳಿ ಮಾಡಿ ಆರೋಪಿಸಿದ್ರು.
ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಆಗದಂಗೆ ತಡಿಬೇಕು ಅನ್ನುವಂಥ ಕುತಂತ್ರವನ್ನ ಕಾಂಗ್ರೆಸ್ಸಿಗರು ಹೈಕಮಾಂಡ್ ಕುಮ್ಮಕ್ಕಿನಿಂದ ಮಾಡಿದ್ರು. ಅದರ ನೇತೃತ್ವವನ್ನ ಸನ್ಮಾನ್ಯ MB Patil, Vinay Kulkarni, Basavaraj Rayareddy, Basavaraj Horatti ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಪ್ರತ್ಯೇಕ ಧರ್ಮ ಮಾಡ್ತೇವೆ ಅಂತ ಹೇಳಿ ಇಡೀ ವೀರಶೈವ ಲಿಂಗಾಯತ ಸಮಾಜವನ್ನ ಒಡಿತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ರು.
ಅದಕ್ಕೆ ಪ್ರತ್ಯುತ್ತರವಾಗಿ MB Patil Nadahalli ಹೆಸರು ಪ್ರಸ್ತಾಪಿಸದೆ ಜಿಲ್ಲೆಯ ಜನರಿಗೆ ಯಾರು ಹೇಗೆ ಎನ್ನುವುದು ಗೊತ್ತಿದೆ. ಲೋಕಸಭಾ ಚುನಾವಣೆಗೂ ಲಿಂಗಾಯತ ಧರ್ಮಕ್ಕೂ ಸಂಬಂಧವಿಲ್ಲ. ಲಿಂಗಾಯತ ಧರ್ಮ ವೀರಶೈವ ಧರ್ಮದ ಮೇಲೆ ಚುನಾವಣೆ ನಡೀತಾ ಇಲ್ಲ. ನಾನು ಕೆಲವರಿಗೆ ಉತ್ತರ ಕೊಡಲು ಬಯಸಲ್ಲ. ನನಗೆ ನನ್ನದೇ ಆದ ಘನತೆ ಗೌರವಗಳಿದೆ. ಜನತೆಗೆ ನನ್ನ ಬಗ್ಗೆ ಗೊತ್ತಿರುವಾಗ ನಾನು ವಾದ ವಾಗ್ವಾದ ನಡೆಸೋಲ್ಲ ಎಂದಿದ್ರು.
ನೋಡಿ, ಈ ಚುನಾವಣೆ ನಡೀತಾ ಇರೋದಂತೂ ರಾಷ್ಟ್ರದ ಚುನಾವಣೆ. ಯಾವ ಲಿಂಗಾಯತ ಧರ್ಮ, ವೀರಶೈವ ಧರ್ಮ ಇದ್ರ ಮೇಲೆ ಚುನಾವಣೆ ನಡೀತಾ ಇಲ್ಲ. ಈ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರ ವೈಫಲ್ಯಗಳೇನಿದ್ದಾವೆ, ಉದ್ಯೋಗ ಸೃಷ್ಟಿ, ಕಪ್ಪು ಹಣ ತಂದು ಕೊಡುವಂಥದ್ದು, ರೈತರ ಸಮಸ್ಯೆಗಳು, ಬಡವರ ಸಮಸ್ಯೆಗಳು, ಅದ್ರ ಮೇಲೆ ಚುನಾವಣೆ ನಡೀತಿದ್ದಾವೆ. ಧರ್ಮ, ಜಾತಿ ಅದೆಲ್ಲವೂ ಕೂಡ ನಮ್ಮ ಖಾಸಗಿ ವಿಚಾರಗಳು ಎಲ್ಲವೂ ಕೂಡ. ಆ ಒಂದು ಇದಕ್ಕೆ ಯಾವುದೂ ಸಂಬಂಧ ಬರಲ್ಲ. ಹೋದ ಚುನಾವಣೆಯಲ್ಲಿ ಕೂಡ ನಾವು ಅದನ್ನು ಬಳಸ್ಕೊಂಡಿಲ್ಲ, ನಮ್ಮ ಮ್ಯಾನಿಫೆಸ್ಟೋಲ್ಲೂ ಕೂಡ ಇರಲಿಲ್ಲ. ಅದು
ಅಂದ್ರೆ ತಾವು ಹೇಳ್ತಾ ಇದ್ರಿ ಪಕ್ಷಕ್ಕೂ ಮತ್ತು ಲಿಂಗಾಯತಿಗೂ ಯಾವುದೇ ಸಂಬಂಧ.
ಸಂಬಂಧನೇ ಇಲ್ಲ, ಯಾವಾಗಲೂ ಕೂಡ ಸಂಬಂಧ ಇಲ್ಲ. ನಾನು ಚುನಾವಣೆಯಲ್ಲಿ MLA ಚುನಾವಣೆ ಒಂದು ಸಲ ಎಲ್ಲರೂ ಪ್ರಸ್ತಾಪ ಮಾಡಿದಾನ? ಯಾರು ಮಾಡಿದಾನಪ್ಪ? ನೀರಾವರಿ ಬಿಟ್ಟು ನಾವೇನು ಪ್ರಸ್ತಾಪ ಮಾಡಿದ್ದೀವಿ? ಪ್ರಸ್ತಾಪ ಮಾಡಿಲ್ಲ, ನಾವು ಮಾಡೋದೂ ಇಲ್ಲ. ಈ ಚುನಾವಣೆದಾಗ ಆ ಪ್ರಶ್ನೆ ಬರೋದಿಲ್ಲ.
ಬಿಜೆಪಿಯ ಓರ್ವ ಶಾಸಕ ಅಲ್ಲಿ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ನಾನು ಕೆಲವೊಬ್ಬರಿಗೆ ನಾವು ಉತ್ತರ ಕೊಡೋಕ್ಕೆ ಬಯಸೋದಿಲ್ಲ. ನನ್ನದೇ ಆದಂಥ ಮಾರ್ಗ ಇದೆ, ನನ್ನದೇ ಆದಂಥ ಘನತೆ ಗೌರವ ಇದೆ. ಆ ಒಂದು ವಿಷಯದಲ್ಲಿ ನಾನು ಯಾರಿಗೂ ಉತ್ತರ ಕೊಡಿಸ್ಬೋದಲ್ಲ. ಜಿಲ್ಲೆಯ ಜನತೆನೂ MB Patil ಗೊತ್ತಿದೆ, ಇನ್ನುಳಿದವ್ರ ಬಗ್ಗೆನೂ ಕೂಡ ಗೊತ್ತಿದೆ. ಹಾಗಾಗಿ ಜನರು ಗೊತ್ತಿದ್ದಾಗ ನಾವು ಯಾರ್ದೋ ಅವ್ರ ಜೊತೆ ನಾವು ವಾದ ವಿವಾದ ಇಡ್ಲಿಕ್ಕೆ ನಾವು ಬಯಸೋದಿಲ್ಲ.
ಇದರ ಪ್ರತ್ಯುತ್ತರವಾಗಿ ನಡಹಳ್ಳಿ ಎಂಬಿ ಪಾಟೀಲ್ ನಾನು ಸಣ್ಣವರ ಜೊತೆ ಮಾತನಾಡಲ್ಲ ಎಂದಿದ್ದಾರೆ. ನೆನಪಿರಲಿ ಎಂಬಿ ಪಾಟೀಲ್ರೇ, ನಿಮ್ಮನ್ನ ಪ್ರಜೆಗಳೇ ಮಂತ್ರಿಯನ್ನಾಗಿಸಿದ್ದು. ಅಧಿಕಾರ ಮತ್ತು ಹಣದ ಮದದಲ್ಲಿರೋ ನಿಮಗೆ ನಾನು ಪ್ರಶ್ನೆ ಕೇಳೋದನ್ನ ಬಿಡಲ್ಲ ಎಂದಿದ್ರು.
ನಾನು ಅನೇಕ ಪ್ರಶ್ನೆಗಳನ್ನು ಕೇಳಿದ್ದೆ, ಆದ್ರೆ ಉತ್ತರ ಕೊಡದೇನೆ ಈ ಉತ್ತರ ಕುಮಾರ ಜಾರಿಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪ್ರತ್ಯೇಕ ಧರ್ಮವನ್ನು ಮಾಡಿ ನೀವು ಧರ್ಮದ್ರೋಹದ ಕೆಲಸವನ್ನ ಮಾಡಿದಿರಿ, ನೀವು ರಾಜಕಾರಣದ ನಿವೃತ್ತಿಯಾಗಿ ತೀರ್ಥಯಾತ್ರೆಗೆ ಹೋಗ್ಬೇಕು ಅಂತಕ್ಕಂಥ ಸಲಹೆ ನಾನು ಕೊಟ್ಟಿದ್ದೆ. ಆದ್ರೆ ಈ ವ್ಯಕ್ತಿ ಉತ್ತರ ಕೊಡ್ಬೇಕಾದ್ರೆ ಹೇಳ್ತಾರೆ, ಓ ನಾನು ಸಣ್ಣವ್ರಿಗೆಲ್ಲ ಉತ್ತರ ಕೊಡೋದಿಲ್ಲ, ಕೇವಲ ನರೇಂದ್ರ ಮೋದಿ ಯಡಿಯೂರಪ್ಪನವ್ರಿಗೆ ಮಾತ್ರ ಉತ್ತರ ಕೊಡ್ತೇನೆ ಅಂತಕ್ಕಂಥ ದುರಂಕಾರದ ಮಾತುಗಳನ್ನು ಆಡಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ ಪ್ರಜೆಗಳೇ ಇವತ್ತು ನಮ್ಮನ್ನ ಪ್ರಭುಗಳನ್ನಾಗಿ ಮಾಡ್ತಕ್ಕಂಥದ್ದು. ಎಂ ಬಿ ಪಾಟೀಲ್ರೇ, ನಿಮ್ಮನ್ನ ಶಾಸಕರನ್ನಾಗಿ ಮಾಡಿದ್ದು ಮತ್ತು ನಿಮ್ಮನ್ನ ಮಂತ್ರಿಯಾಗಿ ಮಾಡಿದ್ದು ಇದೇ ರಾಜ್ಯದ ಸಾಮಾನ್ಯ ಜನ ಅನ್ನೋದನ್ನು ಮರಿಬೇಡಿ. ನಾನು ನಿಮ್ಮ ಹಾಗೆ ಬಹಳ ದೊಡ್ಡ ವ್ಯಕ್ತಿ ಅಂತ ಹೇಳ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನಮ್ಮ ತಂದೆ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಾನು ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವನು. ನನ್ನ ಇಡೀ ಜೀವನವನ್ನು ಸಾಮಾನ್ಯನಾಗಿ ನಾನು ಕಳೀಲಿಕ್ಕೆ ಬಯಸ್ತೇನೆ. ಆದ್ರೆ ಅಧಿಕಾರ ಮತ್ತು ಹಣ ಮದದಿಂದ ದರ್ಪದಿಂದ ಮೆರೀತಿರ್ತಕ್ಕಂಥ ನಿಮ್ಮಂಥವ್ರಿಗೆ ಪ್ರಶ್ನೆ ಕೇಳೋದನ್ನ ಬಿಡೋದಿಲ್ಲ.
ಇದಕ್ಕೆ ಸುಮ್ಮನಿರದ ಎಂಬಿ ಪಾಟೀಲರು ತಮ್ಮ ಕಾರ್ಯದ ಕುರಿತು ಪತ್ರಿಕಾಗೋಷ್ಠಿ ಕರೆದು ಮಾಡಿದ ಕೆಲಸವನ್ನ ವಿವರಿಸುವ ಜೊತೆಗೆ ಅಲ್ಲಿ ಮತ್ತೆ ನಡಹಳ್ಳಿ ವಿರುದ್ಧ ಆನೆ ಹೊರಟ್ರೆ ನಾಯಿಗಳು ಬೊಗಳ್ತವೆ ಅಂತ ಟಾಂಗ್ ಕೊಟ್ರು.
ಈ ನಾಯಿಗಳು ಬಗಳ್ತಿರ್ತಾವ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತಾರೆ. ನನ್ನ ರೈತರು ಇದಾರಲ್ಲ, ನನ್ನ ರೈತರು, ನನ್ನ ಜನರು, ಸಿದ್ದೇಶ್ವರ ಸ್ವಾಮೀಜಿಯವರು ನನ್ನ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಸಿದ್ದೇಶ್ವರ ಸ್ವಾಮೀಜಿ ಸರ್ಟಿಫಿಕೇಟ್ ಆ ಸರ್ಟಿಫಿಕೇಟ್ ನನಗೆ ಭಾಳ ದೊಡ್ಡದ.
ಇದಾದ ಬಳಿಕ ಮತ್ತೆ ಪತ್ರಿಕಾಗೋಷ್ಠಿ ಕರೆದಿದ್ರು ನಡಹಳ್ಳಿಯವರು. ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡುವ ಮೊದಲೇ ಎಂಬಿ ಪಾಟೀಲರ ಕಾರ್ಯಕರ್ತರು ಮತ್ತು ಬಸವದಳದ ಕಾರ್ಯಕರ್ತರು ಸ್ಥಳಕ್ಕೆ ಮುತ್ತಿಗೆ ಹಾಕಿ ಈ ನಡಹಳ್ಳಿಯವರನ್ನ ತರಾಟೆಗೆ ತೆಗೆದುಕೊಂಡ್ರು. ಇದಾದ ಬಳಿಕ ಮತ್ತೆ ಮಾತನಾಡಿದ ನಡಹಳ್ಳಿ, ನಾನು ಲಿಂಗಾಯತ, ನಾನು ಬಸವಣ್ಣ ಕುಲದಲ್ಲಿ ಹುಟ್ಟಿದವನು, ನನ್ನ ಕುಟುಂಬ ಒಡೆಯಲು ಎಂದೂ ಬಿಡಲ್ಲ, ಇದಕ್ಕೆ ನನ್ನ ಪ್ರಾಣ ಬೇಕಾದ್ರೂ ಹೋಗ್ಲಿ. ಈ ರಾಜ್ಯದಲ್ಲಿ ವೀರಶೈವರು ಯಾವಾಗ ಮುಖ್ಯಮಂತ್ರಿ ಆಗಿದ್ದಾರೆ ಅವರಿಗೆ ಇಳಿಸುವ ಪ್ರಯತ್ನ ನಡೆದಿದೆ. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಾಗ ಅವರನ್ನ ಕುರ್ಚಿಯಿಂದ ಇಳಿಸಿದ್ರು. ನಾನೊಬ್ಬ ಸ್ವಾಭಿಮಾನ ವೀರಶೈವ ಲಿಂಗಾಯತ, ನನ್ನ ಪ್ರಾಣ ಹೋದ್ರೂ ಸಹಿತ ನಾನು ಇದಕ್ಕೆ ಅವಕಾಶ ಕೊಡಲ್ಲ. ಹಿಂಬಾಲಕರ ಮೂಲಕ ಗೃಹ ಸಚಿವರು ಈ ರೀತಿ ಧಮಕಿ ಹಾಕುವುದು ಸರಿಯಲ್ಲ.
ನೀರಾವರಿ ಯೋಜನೆಯಲ್ಲಿ 4,500 ಕೋಟಿ ಎಲ್ಲಿ ಹೋಗಿದೆ? ಗ್ಲೋಬಲ್ ಟೆಂಡರ್ ಕರೆಯುವ ಮೂಲಕ ಆ ಹಣವನ್ನ ಜೇಬಿಗಿಳಿಸಿಕೊಳ್ಳಲಾಗಿದೆ. ಗೃಹ ಸಚಿವರೇ, ನಿಮ್ಮ ಹಿಂಬಾಲಕರ ನಡವಳಿಕೆ ಹೀಗೆ ಮುಂದುವರೆದ್ರೆ ನಮ್ಮ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಇಂದು ನಡೆದ ಘಟನೆ ಕುರಿತು ನಾನು SP ಅವರಿಗೆ ದೂರನ್ನ ನೀಡ್ತೇನೆ. ಇಂದು ಪೊಲೀಸರು ಬರದೆ ಹೋಗಿದ್ರೆ ನನ್ನ ಪರಿಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಹಿಂದೆ ಕೋರ್ವಾರ್ ಗ್ರಾಮದಲ್ಲಿ ಕೂಡ ಜನರಿಂದ ಬಂಡಾಯ ಎಬ್ಬಿಸಿದ್ರು. ಇಂದು ನಾನು ಹೊರಗಡೆ ಹೋದ್ರೆ ನನ್ನ ಜೀವವನ್ನ ಅವರು ತೆಗೆಯಬಹುದು. ಯಾರಾದರೂ MB ಪಾಟೀಲರ ವಿರುದ್ಧ ಮಾತನಾಡಿದ್ರೆ ಅವರ ಜೀವ ತೆಗೆಯೋದೇ ಅವರ ಕೆಲಸ. ನಾನು ಯಾವತ್ತೂ ಮರಣಕ್ಕೂ ಹೆದರಲ್ಲ MB ಪಾಟೀಲ್ರೇ ಎಂದು ಗುಡುಗಿದ್ರು.
ನಾನು ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿದವನು. ನಮಗೆ ಮರಣವೇ ಮಹಾನ್ನಾಮಿ. ನಾಳೆ ಬರುವುದು ಹಿಂದೆ ಬರಲಿ, ಹಿಂದೆ ಬರುವುದು ಈಗಲೇ ಬರಲಿ. ಇದಕ್ಕಾರಂಜುವರು, ಇದಕ್ಕಾರ ಅಳುಕುವರು. MB ಪಾಟೀಲ್ರೇ, ಈ ರೀತಿಯಾದಂಥ ಗುಂಡಾಗಿರಿ ಒಬ್ಬ ಗೃಹ ಸಚಿವರ ತಮ್ಮ ಒಂದು ಬೆಂಬಲದಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಇದ್ರ ಜೊತೆಯಲ್ಲಿ ಕಳೆದ 2 ದಿನಗಳ ಹಿಂದೆ ಮಾಧ್ಯಮದ ಮೇಲೆ ಹಲ್ಲೆ ಆದರೆ ನನಗದಕ್ಕೆ ಜವಾಬ್ದಾರನಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳಿಕೆಗೆ ಇಂದಲೇ ಇದೊಂದು ಪ್ರಚೋದನೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮುಖ್ಯಮಂತ್ರಿ ಮತ್ತು ಗೃಹಮಂತ್ರಿ ಗುಂಡಾಗಿರಿ ಸಂಸ್ಕೃತಿ ಉಳ್ಳವರು, ಈ ಸರ್ಕಾರ ಗುಂಡಾ ಸರ್ಕಾರ. ಇದನ್ನು ಚುನಾವಣೆಯಲ್ಲಿ ಸೋಲಿಸೋದ್ರ ಮುಖಾಂತರ ಎಲ್ಲ ಕ್ಷೇತ್ರಗಳಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಸೋಲಿಸೋದ್ರ ಮುಖಾಂತರ ಜನ ಉತ್ತರ ಕೊಡ್ತಾರೆ. ಮೇ 24ನೇ ತಾರೀಕು ಈ ಸರ್ಕಾರ ಬಿದ್ದೋಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದಾದ ನಂತರ ಮತ್ತೆ ಖಡಕ್ ಆಗಿ ಉತ್ತರಿಸಿದ MB Patil, ನನ್ನ ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ್ರೆ ವಿಷಾದಿಸ್ತೇನೆ. ನನ್ನ ಬೆಂಬಲಿಗರು ಇದ್ರೆ ಈ ತರಹದ ಕೆಲಸಕ್ಕೆ ಕೈ ಹಾಕಬಾರ್ದು. ಎಲುಬು ಇಲ್ಲದ ನಾಲಿಗೆ ಹಾಗೆ ನಡಹಳ್ಳಿ ಮಾತನಾಡಬಾರ್ದು. ಚಿಲ್ಲರೆ ಮಾತುಗಳನ್ನ ಕೂಡ ಆಡಬಾರ್ದು. ಇಲ್ಲದೆ ಇದ್ರೆ ಜನರು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಶಾಸಕ ನಡಹಳ್ಳಿ ತಿದ್ಕೊಳ್ಬೇಕು ಎಂದು ನಡಹಳ್ಳಿಗೆ ಕುಟುಕಿದ್ರು.
ಒಂದು ವೇಳೆ ನಡವಳ್ಳಿಯವ್ರ ಮೇಲೆ ಇವತ್ತೊಂದು ದಿವಸ ಏನಾದರೂ ಯಾರಾದರೂ ನನ್ನ ಬೆಂಬಲಿಗರು ಅಥವಾ ಇದನ್ನ ಮಾಡಿದರೆ ಅದಕ್ಕೆ ನಾನು ವಿಷಾದಿಸ್ತೇನೆ. ನನಗೆ ಅಂತ ಅದಕ್ಕೆ ಪರವಾನಗಿ ಇಲ್ಲ. ಎರಡನೇದಾಗಿ ಇವತ್ತೊಂದು ದಿವಸ ನಡಹಳ್ಳಿಯವರು ಕೂಡ ಸ್ವಲ್ಪ ತಿದ್ಕೋಬೇಕು. ಅವರು ಎಲಬಿಲ್ಲದ ನಾಲಿಗೆ ಅಂತೇಳಿ ಬೇಕಾದಂತೆ ಚಿಲ್ಲರೆತನದಿಂದ ಮಾತನಾಡುವಂಥದ್ದು ಅವರು ಕೂಡ ನಿಲ್ಲಿಸಬೇಕು. ನಾನು ನನ್ನ ಬೆಂಬಲಿಗರು ಯಾರ್ಯಾರು ಇವತ್ತೊಂದು ದಿವಸ ಒಂದು ವೇಳೆ ಅದು ಸತ್ಯ ಇದ್ದರೆ ಅವ್ರಿಗೆ ನಾನು ಸೂಚನೆ ಕೊಡ್ತೀನಿ, ಇಂಥವೆಲ್ಲ ಕೆಲಸಗಳಾಗಬಾರ್ದು, ಅವತ್ತೊಂದು ದಿವಸ ಅವ್ರಿಗೆ ಅಡೆತಡೆ ಮಾಡುವಂಥ ಕೆಲಸ ಮಾಡಬಾರ್ದು. ಆದರೆ ಅದ್ರ ಜೊತೆಗೆ ನಡಹಳ್ಳಿಯವರು ಕೂಡ ಒಬ್ಬ ಶಾಸಕರು, ಇವತ್ತು ಅವರು ಕೂಡ ತಮ್ಮ ನಾಲಿಗೆಯನ್ನ ಬಿಗಿ ಇದರಲ್ಲಿ ಇಟ್ಟುಕೊಂಡು ಇವತ್ತು ಸರಿಯಾಗಿ ಎಲ್ಲರಿಗೂ ಕೂಡ ಗೌರವದಿಂದ ಮಾತನಾಡಿ ಕಲಿಬೇಕು. ಯಾಕೆ ಏನಾಗ್ತದೆ, ಒಂದೊಂದ್ಸಲ ಇವತ್ತು ಜನ ಇವರು ಮಾತಾಡುವ ವೈಖರಿಗೆ ಇಲ್ಲ ಸಲ್ಲದ ಆರೋಪಗಳು ಮಾಡುವಂಥದ್ದು, ಚಿಲ್ಲರೆ ಮಾತಾಡೋದ್ರಿಂದ ಪದೇ ಪದೇ ಮಾತಾಡೋದು ಜನನೂ ಕೂಡ ಇವತ್ತು ಇದು ಆಗ್ತದೆ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಕಂಟ್ರೋಲ್ದಾಗೂ ಕೂಡ ಉಳಿದಿಲ್ಲ. ಒಂದು ವೇಳೆ ಅವ್ರ ಮೇಲೆ ಏನಾದರೂ ಈ ಕಡೆ ಇದಾಗಿದ್ರೆ ನಾನು ಮಾಹಿತಿಯನ್ನು ತರಿಸ್ಕೋತೀನಿ, ಮಾತಾಡ್ತೀನಿ. ಅದಾಗಿದ್ರೆ ಅದಕ್ಕೆ ವಿಚಾರಿಸ್ತೇನೆ. ಅದ್ರ ಜೊತೆಗೆ ನಡವಳಿನೂ ಕೂಡ ತಿದ್ಕೊಳ್ಬೇಕು.
ವೀಕ್ಷಕರೇ, ಇದು ವಿಜಯಪುರದಲ್ಲಿ ಈಗ ನಡೆಯುತ್ತಿರುವ ಸಿಡಿಲು ಮತ್ತು ಗುಡುಗಿನ ಆರ್ಭಟ. ಒಂದು ಕಡೆ ಸಿಡಿಲು ಸಿಡಿತಿದೆ, ಇನ್ನೊಂದು ಕಡೆ ಗುಡುಗು ಗುಡುಗ್ತಿದೆ. ಇದರೆಲ್ಲದರ ಎಫೆಕ್ಟ್ ಎಲ್ಲಿಗೆ ಬಂದು ನಿಲ್ಲುತ್ತದೆ? ಇಲ್ಲಿ ಸಿಡಿಲು ಗುಡುಗಿನ ನಂತರ ಮಳೆ ಬಂದು ಕಾವು ತಂಪಾಗುತ್ತಾ? ಕಾದು ನೋಡಬೇಕಿದೆ. ಇದೇ ಈ ಹೊತ್ತಿನ ವಿಶೇಷ ಸಿಡಿಲು ಗುಡುಗಿನ ಆರ್ಭಟ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ GTV Kannada.
ಇದು ಜಿಟಿವಿ ಕನ್ನಡದ ಕೊಡುಗೆ.